ಸ್ವಾತಂತ್ರ್ಯ ಸಿಕ್ಕಾಗ ಐನೂರು ಅರವತ್ತ ನಾಲ್ಕು ಸ ರಾಜ ಸಂಸ್ಥಾನಗಳಿದ್ದವು.
ಹ್ಮ್
ಅವರಿಗೆಲ್ಲ ಒಂದೇ ಥರದ ಪತ್ರ, ವಿಲೀನೀಕರಣ ಪತ್ರ, ಇನ್ಸ್ಟ್ರೂಮೆಂಟ್ ಆಫ್ ಅಕ್ಸೆಷನ್ ಅಂತೇಳಿ.
ಹ್ಮ್
ಹೀಗೆ ನಮ್ಮ ಸ್ವ ಇಚ್ಛೆಯಿಂದ ನಾವು ಭಾರತಕ್ಕೆ ವಿಲೀನವಾಗ್ತಿದ್ದೀವಿ. ಮೊಟ್ಟ ಮೊದಲಿಗೆ ಸಹಿ ಮಾಡಿದವರೇ ಕರ್ನಾಟಕದ ಜಮಖಂಡಿ ರಾಜಸ್ಥಾನ ರಾಜವಂಶದವರು. ಆ ಆಪರೇಷನಲ್ಲಿದ್ದವರು ಎಂತೆಂಥ ಜನರಲ್ಗಳು ಅಂದರೆ ಜನರಲ್ ಕಾರ್ಯಪ್ಪ, ಜನರಲ್ ತಿಮ್ಮಯ್ಯ ಅಂತ ಒಬ್ಬ ಮೇಧಾವಿಗಳು.
ಹ್ಮ್ ಹ್ಮ್
ಈ ಒಂದು ಜೀಪ್ ಹಗರಣ ನಡೀತು. ಇವ್ರು ಕೇಳಿದ್ದು ಇನ್ನೂರೈವತ್ತು ಹೊಸ ಜೀಪುಗಳು, ಅವ್ರು ಕಳಿಸಿದ್ದು ಎಂಬತ್ತು ಸೆಕೆಂಡ್ ಹ್ಯಾಂಡ್.
ಹ್ಮ್
ಅವು ಹೋಗಲೇ ಇಲ್ಲ. ಎಂಟುನೂರು ರೂಪಾಯಿ ಒಂದು ಕೆ ಜಿ ಆಟ ಪಾಕಿಸ್ತಾನದಲ್ಲಿ.
ಓಹೋ ಹೋ.
ಆಮೇಲೆ ಒಬ್ಬ ಬಡ ಕುಟುಂಬದವನಿಗೂ ಎಲೆಕ್ಟ್ರಿಸಿಟಿ ಬಿಲ್ಲು ಬರೋದು ಇಪ್ಪತ್ತು ಸಾವಿರ. ಅಂದರೆ ನಮಗೆ ಬೇಕಾಗಿರೋದು more than Pakistan occupied Kashmir, ಇದು ಗಿಲ್ಗಿಟ್ ಪಾಕಿಸ್ತಾನ್ ಬೇಕು.
ಸರ್, ಮುಂಚೆ ಎಲ್ಲ ಈ ಪಾಕಿಸ್ತಾನಿಯಲ್ಲಿರುವಂತಹ ಉಗ್ರಗಾಮಿಗಳು ನಮ್ಮ ದೇಶದ ಮೇಲೆ ಆಕ್ರಮಣ ಮಾಡಬೇಕು ಅಂದ್ರೆ ಅವ್ರದ್ದು ಫಸ್ಟ್ ಟಾರ್ಗೆಟ್ ಜಮ್ಮು ಕಾಶ್ಮೀರ, ಆಮೇಲೆ ಈಸ್ಟ್ ಪಾಕಿಸ್ತಾನ ಅಥವಾ ಇಸ್ತಾಂಬುಲ್ ಕಡೆಯಿಂದ, ಅಫ್ಘಾನ್ ಕಡೆಯಿಂದ, ಈ ರೀತಿ ಎಲ್ಲ ಬೇರೆ ಒಂದಷ್ಟು ಟೆರಿಟರಿನ ಮಾರ್ಕಿಂಗ್ ಮಾಡಿಕೊಂಡು ನಮ್ಮ ದೇಶನ ಟಾರ್ಗೆಟ್ ಮಾಡೋರು, ಒಳಗಡೆ ಎಂಟರ್ ಆಗೋರು.
ಹ್ಞೂ
ಅಂದ್ರೆ ಅವ್ರ ಉದ್ದೇಶಗಳು ಆ ಜಾಗಗಳನ್ನ ನಮ್ಮ ಇದಕ್ಕೆ ಅಂಡರ್ಗೆ ತಗೋಬೇಕು ಅನ್ನೋದು ಅಥವಾ ಏನ್ ಇರ್ತಿತ್ತು ಸರ್ ಅವ್ರ ಟಾರ್ಗೆಟ್?
ಸಿ ನೋಡಿ, ಪಾಕಿಸ್ತಾನ ಯಾವಾಗ ನಮ್ಮ ಭಾರತದಿಂದ ವಿಭಜನೆಯಾಗಿ ಮುಸ್ಲಿಮರಿಗೆ ಒಂದು ಸಪರೇಟ್ ದೇಶ ಬೇಕು ಅಂತ ಹೇಳ್ಕೊಂಡು ಹೋದರೂ, ಆವಾಗ ಅವರ ಅಸ್ತಿತ್ವಕ್ಕೆ, ಅವರ ಉಳಿವಿಗೆ ಹಿಂದೂ ವಿರೋಧಿ ನೀತಿ ಇರಲೇಬೇಕಾಯಿತು.
ಹ್ಮ್ ಹ್ಮ್
ಸೊ ಅವರಿಗೆ ಯಾವಾಗ ನೋಡಿದರೂ ಕಾಶ್ಮೀರ, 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 ನಮಗೆ ಕಾಶ್ಮೀರ ಬೇಕು.
ಹ್ಮ್
ಯಾಕೆ ಇವ್ರೇನು ನಾವೇನು ಬರ್ಕೊಟ್ಟಿದ್ದೇವೆ ನಿಮಗೆ ಕಾಶ್ಮೀರ ಕೊಡ್ತೀವಿ ಅಂತ.
ಹ್ಮ್ ಹ್ಮ್
ಸ್ವಾತಂತ್ರ್ಯ ಸಿಕ್ಕಾಗ ಐನೂರು ಅರವತ್ತ ನಾಲ್ಕು ಸ ರಾಜ ಸಂಸ್ಥಾನಗಳಿದ್ದವು.
ಹ್ಮ್
ಅವರಿಗೆಲ್ಲ ಒಂದೇ ಥರದ ಪತ್ರ, ವಿಲೀನೀಕರಣ ಪತ್ರ, ಇನ್ಸ್ಟ್ರೂಮೆಂಟ್ ಆಫ್ ಅಕ್ಸೆಷನ್ ಅಂತೇಳಿ.
ಹ್ಮ್
ಹೀಗೆ ನಮ್ಮ ಸ್ವ ಇಚ್ಛೆಯಿಂದ ನಾವು ಭಾರತಕ್ಕೆ ವಿಲೀನವಾಗ್ತಿದ್ದೀವಿ.
ಹೌದು. ಹ್ಮ್
ಈ ಒಂದು ಪತ್ರವನ್ನು ಮೊಟ್ಟ ಮೊದಲಿಗೆ ಸಹಿ ಮಾಡಿದವರೇ ಕರ್ನಾಟಕದ ಜಮಖಂಡಿ ರಾಜಸ್ಥಾನ ರಾಜವಂಶದವರು.
ಜಮಖಂಡಿ ಪಟವರ್ಧನ್.
ಹಾಂ, ಪಟವರ್ಧನ್ ವಂಶದವರು.
ಹ್ಮ್
ಸೊ ಅಲ್ಲಿಂದ ಬಂತು ಮಹಾರಾಜರು ತಿರು ತಿರುವಂಕೂರು.
ಹ್ಮ್
ಕೊನೆಗುಳಿದಿದ್ದು ರಾಜ ಹರಿಸಿಂಗ್.
ಓಕೆ.
ರಾಜ ಹರಿಸಿಂಗ್ ಹಿಂದೂ ರಾಜ, ಬಟ್ ಮುಸ್ಲಿಂ ಪಾಪ್ಯುಲೇಷನ್. ಅವನಿಗೆ ಒಂದಿಷ್ಟು ಗೊಂದಲ, ನಾನು ಇಂಡಿಪೆಂಡೆಂಟ್ ಆಗಿರಲೋ ಅಥವಾ ಭಾರತಕ್ಕೆ ಸೇರಿಕೊಳ್ಳೋ.
ಹ್ಮ್
ಆದರೆ ಜಿನ್ನಾ ಏನಿತ್ತು ಅಂದರೆ, ಅವನು ಬಂದೇ ಬರ್ತಾನೆ, ನಮಗೆ ಸೇಬು ಮಾಗಿದ ಸೇಬು ಉದುರ್ದಂಗೆ ಉದುರ್ಬಿಡ್ತಾನೆ, ಪಾಕಿಸ್ತಾನಕ್ಕೆ ಸೇರ್ಕೊಳ್ತಾನೆ ಅನ್ನೋ ಒಂದು ಬ ಹುಚ್ಚು ಭರವಸೆ ಇತ್ತು.
ಹ್ಮ್ ಹ್ಮ್
ಆದರೆ ಅದು ಆಗಲಿಲ್ಲ. ಸೊ ಹಾಗಾಗಿ ಇವರು ಅಲ್ಲಿನ ಒಂದು ಬುಡಕಟ್ಟು ಜನಾಂಗದವರಿದ್ದಾರೆ, ಅಫ್ರೀದಿಗಳು, ಜಜೀದಿಗಳು, ಪಶ್ತೂನಿಗಳು.
ಹ್ಮ್ ಹ್ಮ್ ಹ್ಮ್
ಅವರಿಗೆಲ್ಲ ಮೂರು ಸಾವಿರ ರೂಪಾಯಿ ಒಂದು ಆಳಿನಂತೆ ಹೈರ್ ಮಾಡಿಕೊಂಡ್ರು.
ಓಕೆ.
ಎರಡನೇ ವಿಶ್ವಯುದ್ಧದ ಸಮಯದಲ್ಲಿ ಅವ್ರ ಹತ್ರ ಬಂದೂಕುಗಳೆಲ್ಲ ಬ್ರಿಟಿಷರು ಕೊಟ್ಟು ಹೋಗಿದ್ರು,
ಹ್ಮ್
ಇಟ್ಕೊಳ್ಳಿ ನೀವೇ ಹೆಂಗಿದ್ರು ನಮಗೆ.
ಮುಗೀತು.
ಹಾಂ, ಸೊ ಅವ್ರನ್ನೆಲ್ಲ ಕರ್ಕೊಂಡು ಬಂದು ಕಾ ಕಾಶ್ಮೀರದ ಮೇಲೆ ಆಕ್ರಮಣ ಮಾಡಬೇಕು ಅಂಥೇಳಿ ಸಿದ್ಧತೆ ಮಾಡಿಕೊಂಡ್ರು.
ಹ್ಮ್
ಆವಾಗ ಇನ್ನೇನು ಶ್ರೀನಗರದಿಂದ ಕೆಲವೇ ಕಿಲೋಮೀಟ್ರ್ಗಳ ದೂರ ಇದ್ದಾಗ ರಾಜ ಹರಿಸಿಂಗು ಸೈನ್ ಮಾಡಿಬಿಟ್ರು.
ಹ್ಮ್ ಓಕೆ.
ಓಕೆ, ಆವಾಗ ಹಾಂ ಅಲ್ಲಿಗೆ ಹೋಗಿ ಸರಿ ಅಂತೇಳಿ ಅದೇ ನೆಕ್ಸ್ಟ್ ಮರುದಿನನೇ ನಮ್ಮ ವಿಮಾ ಭಾರತೀಯ ವಾಯುಸೇನೆ ವಿಮಾನಗಳು ಸಿಖ್ ರೆಜಿಮೆಂಟನ್ನು ತುಂಬಿಕೊಂಡು
ವಿಲೀನ ಮಾಡಿಬಿಟ್ರು ಭಾರತ. ಹ್ಮ್ ಹ್ಮ್ ಹ್ಮ್
ಶ್ರೀನಗರ ಕಡೆ ಬಂದು ಇಳಿದ್ರು. ಸೊ ಅಲ್ಲಿಂದ ಶುರುವಾಯಿತು ಅವ್ರನ್ನ ಒಬ್ಬರನ್ನ ಹಿಂದೆ ಹಿಂದೆ ಕಳ್ಸೋಕ್ಕೆ.
ಹ್ಮ್
ಆವಾಗ ಏನಾಯಿತು ಅಂದರೆ ಇಷ್ಟೊತ್ತಿಗೆ ವಿಂಟರ್ ಶುರು ಆಗ್ಬಿಡ್ತು. ಇದು ನಡೆದಿದ್ದು ಅಕ್ಟೋಬರ್ ಇಪ್ಪತ್ತಾರಕ್ಕೆ.
ಹ್ಮ್
ಸೊ ವಿಂಟರ್ ಶುರುವಾದಾಗ ಸ್ವಲ್ಪ ಕಷ್ಟ ಆಯಿತು ಹೋಗೋಕ್ಕೆ.
ಹ್ಮ್
ಆವಾಗ ಅವರು ಅವಾಗ ಅಲ್ಲಿ ಆ ಆಪ್ರೇಷನಲ್ಲಿದ್ದವರು ಎಂತೆಂಥ ಜನರಲ್ಗಳು ಅಂದರೆ ಜನರಲ್ ಕಾರ್ಯಪ್ಪ, ಜನರಲ್ ತಿಮ್ಮಯ್ಯ ಅಂತ ಒಬ್ಬ ಮೇಧಾವಿಗಳು.
ಹ್ಮ್ ಹ್ಮ್ ಹ್ಮ್
ಸೊ ಅವರಿಗೆ ಜೀಪ್ಗಳು ಬೇಕಾಗಿತ್ತು.
ಹ್ಮ್
ನಮಗೆ ಇನ್ನೂರ ಐವತ್ತು ಜೀಪ್ಗಳು ಬೇಕು, ಇಲ್ಲದ್ರೆ ನಾವು ಮುಂದಕ್ಕೆ ಹೋಗೋಕ್ಕಾಗಲ್ಲ.
ಮೂಮೆಂಟ್ ಆಗಲ್ಲ.
ಹಾಂ, ಸೊ ಅಷ್ಟೊತ್ತಿಗೆ ಒಂದು ಜೀಪ್ ಹಗರಣ ನಡೀತು.
ಹ್ಮ್ ಹ್ಮ್
ಈ ಜೀಪ್ಗಳನ್ನು ಕಳಿಸ್ಕೊಡಿ ಅಂತೇಳಿ ನೆಹರು ಕೃಷ್ಣ ಮೆನನ್ಗೆ ಹೇಳಿದರು.
ಹ್ಮ್
ಅವರು ಸೆಕೆಂಡ್ ಹ್ಯಾಂಡ್ ಜೀಪ್ ಕಳಿಸ್ಬಿಟ್ರು.
ಹ್ಮ್
ಅವ್ರು ಇವ್ರು ಕೇಳಿದ್ದು ಇನ್ನೂರೈವತ್ತು ಹೊಸ ಜೀಪ್ಗಳು, ಅವ್ರು ಕಳಿಸಿದ್ದು ಎಂಬತ್ತು ಸೆಕೆಂಡ್ ಹ್ಯಾಂಡ್.
ಹ್ಮ್ ಹತ್ಲೇ ಇಲ್ಲ ಮೇಲಕ್ಕೆ.
ಅವು ಹೋಗಲೇ ಇಲ್ಲ. ಓ ಹೆಂಗತ್ತವ ಅಷ್ಟು ಇದರಲ್ಲಿ.
ಹಾಂ.
ಅಷ್ಟೊತ್ತಿಗೆ ನೆಹರು ಇಲ್ಲ ಇಲ್ಲ ನಮ್ಮ ಕೈಲಿ ಆಗಲ್ಲ, ನಾವು ವಿಶ್ವಸಂಸ್ಥೆಗೆ ಹೋಗ್ತೀವಿ, ಅಲ್ಲಿ ಇತ್ಯರ್ಥ ಮಾಡಿಕೊಡಿ.
ಹ್ಮ್ ಹ್ಮ್
ಅಷ್ಟೊತ್ತಿಗಾಗಲೇ ಬಹುತೇಕ ಕ ವಾಪಸ್ ತೊಗೊಂಡ್ಬಿಟ್ಟಿದ್ವಿ.
ಹ್ಮ್
ಸರಿ, ವಿಶ್ವಸಂಸ್ಥೆ ಏನು ಹೇಳ್ತು, ತಟಸ್ಥ, ಎಲ್ಲಿದ್ದೀರೋ ಅಲ್ಲಿರಿ, ಈಗ ಮಾತುಕತೆಯಿಂದ ನಾವು ಬೇಕಾದರೆ ಇದನ್ನು ಪರಿಹಾರ ಮಾಡ್ಕೊಳ್ಳೋಣ ಅಂತ.
ಹ್ಮ್ ಹ್ಮ್
ಸೊ ಹಾಗಾಗಿ ಅದು ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ ಆಯಿತು, ನಾವು ಈ ಕಡೆ ಜಮ್ಮು ಕಾಶ್ಮೀರ.
ಹ್ಮ್ ಜಮ್ಮು ಕಾಶ್ಮೀರ
ಆ ಸಮಸ್ಯೆ ಇನ್ನೂ ಇತ್ಯರ್ಥ ಆಗಿಲ್ಲ, ಮುಂದೆ ಆಗುತ್ತೆ ಇನ್ನೇನು.
ಬಗೆಹರಿದು. ಅದು ಬಗೆಯವರೆಗೂ ಅವ್ರು ಆಕ್ರಮಣ ಮಾಡೋದು ನಿಲ್ಸೋದಿಲ್ಲ.
ಹಾಂ, ಯಾಕಂದರೆ ಅವರು they use that place as a launch pad.
hmm ಹ್ಮ್
ಅವ್ರನ್ನೂ ಎದುರಿಸಿಟ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್
ಈಗ ಮೊದಲು ಅವರು ನಾವು ಕಾಶ್ಮೀರ ಕಾಶ್ಮೀರ ಅಂತ ಹೇಳ್ತಿದ್ರಲ್ಲ ಪಾಕಿಸ್ತಾನದವರು, ಈಗ ಕಾಶ್ಮೀರನೂ ಬೇಡ ಏನೂ ಬೇಡ, ನಮಗೆ ತಿನ್ನೋಕೆ ಒಂದಿಷ್ಟು ಆಟ ಕೊಟ್ಟರೆ ಸಾಕು.
ಹ್ಮ್ ಹ್ಮ್
ಬೆ ಎಂಟುನೂರು ರೂಪಾಯಿ ಒಂದು ಕೆ ಜಿ ಆಟ ಪಾಕಿಸ್ತಾನದಲ್ಲಿ.
ಓಹೋ.
ಎಂಟುನೂರು ರೂಪಾಯಿ ಕೆ ಜಿ.
ಎಂಟುನೂರು ರೂಪಾಯಿ ಕೆ ಜಿ. ಆಮೇಲೆ ಒಬ್ಬ ಬಡ ಕುಟುಂಬದವನಿಗೂ ಎಲೆಕ್ಟ್ರಿಸಿಟಿ ಬಿಲ್ಲು ಬರೋದು ಇಪ್ಪತ್ತು ಸಾವಿರ,
ಹ್ಮ್.
Just for two lights. ವಿದ್ಯುತ್ ಶಕ್ತಿಯಲ್ಲಿ ಉತ್ಪಾದನೆ ಆಗ್ತಿರೋದು ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರಲ್ಲಿ.
ಹಾ.
ವಿದ್ಯುತ್ ಶಕ್ತಿ ಉತ್ಪಾದನೆ ಖರ್ಚು ಎಷ್ಟು? ಒಂದು ರೂಪಾಯಿ ಎಪ್ಪತ್ತೈದು ಪೈಸಾ. ಆದರೆ ಇವ್ರಿಗೆ ಮಾರ್ತಿರೋದಷ್ಟು ಅರುವತ್ತು ರೂಪಾಯಿ. ಆ ಥರ. So they are fed up. ಈಗ ಅವ್ರು ಹೇಳ್ತಾ ಇದ್ದಾರೆ ನಮಗೆ ಏನು ಬೇಡ, ಯಾಕಂದರೆ ಪಕ್ಕದಲ್ಲಿ ನೋಡ್ತಾ ಇದ್ದಾರಲ್ಲ ಭಾರತ ಕಾಶ್ಮೀರ ಎಷ್ಟು ಇಂಪ್ರೂವ್ ಆಗ್ತಿದೆ, ಎಷ್ಟು ಹೆದ್ದಾರಿ ರೈಲ್ವೆ ಕನೆಕ್ಷನ್ ಬರ್ತಾಯಿದೆ, ಎಷ್ಟು ಸೇತುವೆಗಳು ನಿರ್ಮಾಣ ಆಗ್ತಾಯಿದೆ, ಎಷ್ಟು ಕಮರ್ಷಿಯಲಿ ಇಂಪ್ರೂವ್ ಆಗ್ತಾಯಿದೆ, ಆಮೇಲೆ ಅವರಿಗೆಲ್ಲ ಫ್ರೀ ರೇಷನ್ ಸಿಗ್ತಾಯಿದೆ.
ಹೌದು.
ಇವ್ರು ಎಂಟುನೂರು ರೂಪಾಯಿ ಕೆ ಜಿ ಆಟ ಪಾಕಿಸ್ ಕಾಶ್ಮೀರದವ್ರಿಗೆ ಫ್ರೀಯಾಗಿ ಸಿಗ್ತಾಯಿದೆ.
ಇಲ್ಲಿ ಫ್ರೀ ಆಗ್ತದೆ.
ಸೊ ಇದೆಲ್ಲ ನೋಡಿ ಸುಮ್ಮನೆ ಇರ್ತಾರೆ. ಯಾಕಂದರೆ ನಾವೇನು ಇನ್ಮೇಲೆ ಸೈನಿಕರನ್ನೇನು ಕಳ್ಸೋದೇನು ಬೇಡ,
ಹ್ಮ್. ಜನನೇ ರಿವೋಲ್ಟ್ ಆಗ್ತಾರೆ.
ಅವರೇ ಬಂದುಬಿಡ್ತಾರೆ. ಅವ್ರು ಈಗಲೇ ಶುರು ಮಾಡ್ಕೊಂಡಿದ್ದಾರೆ ಓಪನ್ the Kargil road ಅಂತೇಳಿ.
ಹ್ಮ್.
ಯಾಕಂದರೆ ನಮಗೆ ಬೇಕಾಗಿರೋದು more than Pakistan occupied Kashmir, ಇದು ಗಿಲ್ಗಿಟ್ ಪಾಕಿಸ್ತಾನ್ ಬೇಕು.
ಹ್ಮ್.
ಯಾಕಂದರೆ ಅದ್ರ ಮುಖಾಂತರ ಚೈನೀಸ್ ಹೆದ್ದಾರಿ ಕಟ್ತಾ ಇದ್ದಾರೆ. So we has to take over that. ಆಗುತ್ತೆ, ಸದ್ಯದಲ್ಲೇ ಆಗುತ್ತೆ. We don't have to lose our soldiers.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.